ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾದ ಅವರು ಮಂಡ್ಯದಲ್ಲಿ ಒಂದು ಸಿ ನಾಲೆಯನ್ನು ಕೃಷಿ ವಿಶ್ವವಿದ್ಯಾಲಯವಾಗಿ ಪರಿವರ್ತನೆ ಮಾಡಿಕೊಳ್ಳೋದಕ್ಕೆ ಹೋಗಿ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿದರು ಆ ವಿಶ್ವವಿದ್ಯಾಲಯ ಸ್ಥಾಪನೆ ಹೆಂಗೆ ಮಾಡಬೇಕು ಅನ್ನೋದು ಬಿಟ್ಟು ಆ ಸಮಿತಿಯವರು ಏನೇನೋ ಬೇರೆ ಬೇರೆ ವರದಿಯನ್ನು ಕೊಟ್ಟು ಆ ಕೃಷಿ ಜೊತೆಗೆ ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯಗಳ ಮನ್ನು ಒಡೆದು ಅವ ಅದನ್ನು ನಿಷ್ಕ್ರಿಯ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ ಹಿಂದೇನೂ ಕೂಡ ಕೃಷ್ಣ ಬೈರೇಗೌಡರು ಇದ್ದಾಗಲೂ ಕೂಡ ಈ ಒಂದು ವ್ಯವಸ್ಥೆಯನ್ನು ತಂದಿದ್ದರು ಅವಾಗಲೂ ವಿರೋಧ ಮಾಡಿದ್ದೀವಿ ನಾವು ಮತ್ತು ಬೇರೆ ಬೇರೆ ಸಮಯದಲ್ಲಿಯೂ ಕೂಡ ಇದನ್ನು ವಿರೋಧ ಮಾಡಿ ಈಗ ಇಪ್ಪತ್ತ್ನಾಲ್ಕು ಜಿಲ್ಲೆಗಳ ಒಂದು ಅಫಿಲೇಷನ್ ಇರುವಂಥ ಕಾಲೇಜುಗಳ ವಿಶ್ವ ದೊಡ್ಡ ವಿಶ್ವವಿದ್ಯಾಲಯವನ್ನು ಹಾಳು ಮಾಡಿ ಇದನ್ನು ಛಿದ್ರ ಛಿದ್ರ ಮಾಡಿ ಕೃಷಿ ಜೊತೆಗೆ ತೋಟಗಾರಿಕೆಯನ್ನು ಸೇರಿಸಬೇಕು ಅನ್ನುವಂಥ ತೀರ್ಮಾನವನ್ನು ಕ್ಯಾಬಿನೆಟ್ನಲ್ಲಿ ತೊಗೊಂಡ ಎಲ್ಲ ಕೃಷಿ ವಿಶ್ವವಿದ್ಯಾಲಯದ ಈಗಾಗಲೇ ಏನಾಗಿದೆ ಅಂತ ಹೇಳಿದ್ರೆ ಕೃಷಿ ವಿಶ್ ಕೃಷಿ ವಿಷಯವೇ ಕೂಡ ಹೆಚ್ಚು ಪ್ರಾಮುಖ್ಯವಾಗಿರೋದರಿಂದ ತೋಟಗಾರಿಕಾ ವಿಷಯ ತೋಟಗಾರಿಕೆ ಬೆಳೆಗಳ ಬಗ್ಗೆ ಹೆಚ್ಚು ಚರ್ಚೆನೂ ಆಗ್ತಾ ಇಲ್ಲ ಅದ್ರ ಬಗ್ಗೆ ಒಂದು ನಡಿಬೇಕಾದಷ್ಟು ಕ ರಿಸರ್ಚ್ ಆ್ಯಕ್ಟಿವಿಟೀಸ್ ಆಗಲಿ ಬೆಳೆಗಳ ಆಕರ್ಷಣೆ ಮಾಡ್ತಕ್ಕಂಥದ್ದಾಗಲಿ ಹಣ್ಣು ಹಂಪಲುಗಳ ಬಗ್ಗೆ ಲಕ್ಷ ಕೊಡುವಂಥದ್ದಾಗಲಿ ನಡೀತಾ ಇಲ್ಲ ಅದಕ್ಕಾಗಿ ಇಡೀ ದೇಶದಲ್ಲಿಯೇ ಮೂರನೇ ಸ್ಥಾನದಲ್ಲಿ ಇದ್ದಂಥ ಈ ತೋಟಗಾರಿಕೆ ವಿಶ್ವವಿದ್ಯಾಲಯವನ್ನು ಹಾಳು ಮಾಡುವಂಥ ಪ್ರಯತ್ನವನ್ನು ಇವತ್ತು ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ ಇದು ರಾಜ್ಯ ಮಟ್ಟದಲ್ಲಿ ಸುದ್ದಿ ಪ್ರಸಾರ ಆಗಬೇಕು ಪತ್ರಿಕೆಯಲ್ಲಿ ಬರಬೇಕು ಇದಕ್ಕೆ ಬಾಗಲಕೋಟೆಯ ಎಲ್ಲ ಜನರ ವಿರೋಧ ಇದೆ ತೋಟಗಾರಿಕೆ ವಿಶ್ವವಿದ್ಯಾಲಯವನ್ನು ಇದೇ ರೀತಿ ಒಂದು ಸಪ್ರೇಟ್ ಒಂದು ಸ್ವಾಯತ್ತ ಸ್ವತಂತ್ರ ವಿಶ್ವವಿದ್ಯಾಲಯವಾಗಿ ತೋಟಗಾರಿಕೆ ಬೆಳೆಗಳಿಗೆ ಇದನ್ನು ಮುಂದುವರಿಸಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾಯಿದ್ದೀವಿ ಒಂದು ತೋಟಗಾರಿಕೆ ಯೂನಿವರ್ಸಿಟಿ ಮಾಡ್ತೀವಿ ಅಂತ ಹೇಳಿದಾಗ ಬಾಗಲಕೋಟೆ ಮುಳುಗಡೆ ಪ್ರದೇಶ ಅಂತ ಇಲ್ಲಿ ತಂದ್ವಿ ಅದಕ್ಕೆ ಎಂಟುನೂರು ಎಕರೆ ಜಾಗ ಕೊಡುವಂಥ ಪ್ರಯತ್ನ ನಡೆದಿತ್ತು ಅದಕ್ಕೆ ಕೆಲವರು ವಿರೋಧ ಮಾಡಿದ್ದರಿಂದ ಮುನ್ನೂರು ಎಕರೆ ಜಾಗ ಕೊಟ್ಟು ಆ ವಿಶ್ವವಿದ್ಯಾಲಯ ಇವತ್ತು ಎಲ್ಲ ರೀತಿಯಿಂದ ಡೆವಲಪ್ಮೆಂಟ್ ಆಗಿದೆ ಪ್ರಗತಿಯನ್ನು ಹೊಂದಿದೆ ಈ ಫಲ ಕೊಡುವಂಥ ಈ ಸಂದರ್ಭದಲ್ಲಿ ಮತ್ತು ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ಮೂರನೇ ವಿಶ್ವವಿದ್ಯಾಲಯವಾಗಿರುವಂಥದ್ದನ್ನು ಬೇರೆ ಬೇರೆ ಈ ಹಣ್ಣು ಬೆಳೆಗಳಿಗೆ ತೋಟಗಾರಿಕೆ ಉತ್ಪನ್ನಗಳಿಗೆ ಒಂದು ಮಾದರಿ ಆಗುವಂಥ ಬೆಳೆಗಳನ್ನು ಬೆಳೆಯುವಂಥ ವಿಶ್ವವಿದ್ಯಾಲಯವನ್ನು ಹಾಳು ಮಾಡಿ ಕೃಷಿ ಜೊತೆ ಅದನ್ನು ವಿಲೀನ ಮಾಡಿ ಅದರ ಒಂದು ಮಹತ್ವವನ್ನು ಕಡಿಮೆ ಮಾಡುವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ ಅದಕ್ಕೆ ನಾವು ಪ್ರಬಲವಾಗಿ ವಿರೋಧ ಮಾಡ್ತೀವಿ ಇದನ್ನು ಯಥಾಸ್ಥಿತಿ ಮುಂದುವರಿಸಬೇಕು ಅಂಥೇಳಿ ನಾವು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇವೆ ಏನೂ ಇಲ್ಲೇ ಪಗಾರ ಒಂದು ಬಿಟ್ಟರೆ ಅವರು ಕೂಡ ಡೆಪ್ಯುಟೇಷನ್ ಮೇಲೆ ಆಗಿ ಬಂದಂಥ ಸ್ಟಾಪ್ಗಳು ಜಾಸ್ತಿ ಅದಾರ ಅದನ್ನು ಬಿಟ್ಟರೆ ಬೇರೆ ಏನೂ ಆ ಯೂನಿವರ್ಸಿಟಿಗೆ ಕೊಡ್ತಾ ಇಲ್ಲ ಯಾಕೆ ಇಷ್ಟೊಂದು ಅಲಕ್ಷ ಮಾಡಿದ್ರು ಉತ್ತರ ಕರ್ನಾಟಕದ ಒಂದೇ ಯೂನಿವರ್ಸಿಟಿ ಇದು ಯಾಕೆ ಅಲಕ್ಷ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ ಈ ಯೂನಿವರ್ಸಿಟಿ ಹೊಡೆಯುವಂತ ಒಂದು ಹೌದೌದು ಹೊಡೆದು ಹೊಡೆದು ಇದನ್ನು ಛಿದ್ರ ಮಾಡೋದು ಕೃಷಿ ಜೊತೆಗೆ ಎಲ್ಲ ಕೃಷಿ ವಿಶ್ವವಿದ್ಯಾಲಯಗಳ ಜೊತೆಗೆ ಇದನ್ನು ಸೇರಿಸುವಂಥ ಒಂದು ಹುನ್ನಾರ ನಡೆದ ನಡೀತಾ ಇದೆ ಇದನ್ನು ನಾವು ಪ್ರಬಲವಾಗಿ ವಿರೋಧ ಮಾಡ್ತೀವಿ ಅಂತೇಳಿ ಮುಖಾಂತರ ಹೇಳಬಯಸ್ತೇನೆ ಜಿಲ್ಲೆ ಅದು ಹೇಳಿದ್ದೀನಲ್ಲ ರಾಜಕೀಯ ಪುನರ್ಜೀವನ ಕೊಟ್ಟಂಥ ಜಿಲ್ಲೆ ಬಾದಾಮಿಯಿಂದ ಗೆಲ್ಲಿದ್ರೆ ಗೆಲ್ಲಲಿದ್ದರೆ ಗೆದ್ದಿರಲಿಲ್ಲ ಅಂದರೆ ಇವತ್ತು ಮತ್ತೆ ಎಲ್ಲಿ ಅವರಿಗೆ ಮುಖ್ಯಮಂತ್ರಿ ಆಗ್ತಿದ್ರು ಇವರೆಲ್ಲ ವಿಚಾರ ಮಾಡಬೇಕು ಅದನ್ನೆಲ್ಲ ಬಿಟ್ಟು ಏನೇನೋ ಒಂದು ಯಾರೋ ಒಂದು ವ ವರದಿ ಕೊಡ್ತಾರಂಥೇಳಿ ಆ ತೀರ್ಮಾನ ಮಾಡುವಂಥದ್ದು ಬರೀ ಬರೀ ತೀರ್ಮಾನ ಮಾಡುವಂಥದ್ದು ರಾಜಕೀಯ ತೀರ್ಮಾನ ಮಾಡುವಂಥದ್ದು ಮಾಡಿ ಒಂದು ಬೆಳೆದು ನಿಂತಹ ವಿಶ್ವವಿದ್ಯಾಲಯವನ್ನು ಹಾಳು ಮಾಡ್ತಕ್ಕಂಥ ಪ್ರವೃತ್ತಿ ಇದಕ್ಕೆ ನಿಮಗೆ ಶೋಭೆ ತರುವುದಿಲ್ಲ ಈಗಾಗಲೇ ಕರ್ನಾಟಕ ಸರ್ಕಾರವನ್ನು ಸಾ ಕರ್ನಾಟಕವನ್ನು ಸಾಕಷ್ಟು ರೀತಿಯಿಂದ ಹಾಳು ಮಾಡಿದ್ದೀರಿ ಅಭಿವೃದ್ಧಿ ವಂಚಿತರನ್ನಾಗಿ ಮಾಡಿದ್ದೀರಿ ಮತ್ತು ಇದನ್ನು ಒಂದು ಹಾಳು ಮಾಡಿ ಇಡಬೇಡ್ರಿ ವಿಶ್ವವಿದ್ಯಾಲಯಕ್ಕೂ ಕೈ ಅಂತ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಮುಖಾಂತರ ಅಯ್ಯೋ ದತ್ತಕ್ಕೆ ತೋಳದು ಅವರು ಬಾದಾಮಿ ಗೆದ್ದಾಗ ಹೇಳಿದ್ದು ಈಗೆಲ್ಲ ನೆನಪಿರ್ತದ ದತ್ತಕ್ಕೆ ತೋಳುದು ಮತ್ತೊಂದು ತೋಳುದು ಅಭಿವೃದ್ಧಿ ಪಡೋದು ಹೋಗ್ಲಿ ಅಭಿವೃದ್ಧಿ ಹೊಂದಿದ್ದು ಅಂತ ಸುಮ್ಮನೆ ಬಿಟ್ಟರೆ ಸಾಕಾಗೈತಿ ಅಲ್ವಾ ಲಲಿತ ಕಲಾ ವಿಶ್ವವಿದ್ಯಾಲಯಕ್ಕೂ ಜಾಗ ಕೊಡಲಿಲ್ಲ ಅಂದ್ರೆ ಉದಾಸೀನ ಮನೋಭಾವ ಉತ್ತರ ಕರ್ನಾಟಕದ ಬಗ್ಗೆ ಉದಾಸೀನ ಮನೋಭಾವ ಮತ್ತಿಲ್ಲಿ ಯಾರು ಕೇಳುವುದಿಲ್ಲ ಯಾರಿಗೆ ನಾವು ಸಖಾಯಿ ಅವರು ತಜ್ಞರು ಹೊಸ ಕೃಷಿ ಯೂನಿವರ್ಸಿಟಿ ಮಾಡಕ್ಕೇನು ವರದಿ ಕೊಡೋ ಅಂದ್ರೆ ಇಂಥ ವರದಿ ಕೊಟ್ಟಾರೆ ತೋಟಗಾರಿಕೆ ಯೂನಿವರ್ಸಿಟಿ ಇಲ್ಲ ಅದದ್ದು ಅಕ್ಕಮಾದೇವಿ ಮಹಿಳಾ ಯೂನಿವರ್ಸಿಟಿ ಬಿಜಾಪುರಕ್ಕಾಗಿತ್ತು ಲಲಿತ ಕಲಾ ಮಹಾವಿದ್ಯಾಲಯ ಇಲ್ಲಿ ಬಾದಾಮಿಗೆ ಬರುವುದು ಇದು ಬೇಕಾಗಿಲ್ಲ ಅವ್ರಿಗೆ